Congress ವಿರುದ್ಧ ಹರಿಹಾಯ್ದಿದ್ದಾರೆ ಸಚಿವ r ashok. Eshwarappa ಅವರನ್ನ ಕಾಂಗ್ರೆಸ್ ನೇಮಕ ಮಾಡಿದ್ಯಾ? ಈಶ್ವರಪ್ಪ ಅವರನ್ನ ನೇಮಕ ಮಾಡಿದ್ದು ಬಿಜೆಪಿ ಪಕ್ಷ ಅಂತ ಹೇಳಿ ಈಶ್ವರಪ್ಪ ಅವರ ಪರವಾಗಿ ಮಾತನಾಡಿದ್ದಾರೆ r ashok ಅವರು. ಈಶ್ವರಪ್ಪ ಅವರ ರಾಜೀನಾಮೆ ಕೊಡಬೇಕು ಅಥವಾ ಪಕ್ಷ ಅವರನ್ನ ವಜಾ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಅಹೋರಾತ್ರ ಧರಣಿಯನ್ನ ಮಾಡ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಈಗ ಈಶ್ವರಪ್ಪ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದಾರೆ ಕಂದಾಯ ಸಚಿವರಾಗಿರುವ r ashok. ಕಾಂಗ್ರೆಸ್ನ ಎಲ್ಲರೂ ಬಿಜೆಪಿಗೆ ಸೇರ್ಕೊಳ್ಳಿ, ಆಮೇಲೆ ಬಿಜೆಪಿಗೆ ಸಲಹೆ ಕೊಡಿ ಅಂತ ಟಾಂಗ್ ಕೊಟ್ಟಿದ್ದಾರೆ. ಸಿದ್ದು ಡಿಕೆಶಿ ಒಡಕು ಬೀದಿಯಲ್ಲಿದೆ ಅಂತ ಹೇಳಿ ಟೀಕೆಯನ್ನ ಮಾಡಿದ್ದಾರೆ r ashok. ಉಡುಪಿಯ ಬ್ರಹ್ಮಾವರ ತಾಲೂಕಿನ ಕೆಂಜೂರಿನಲ್ಲಿ ಸಚಿವ r ashok ತಿರುಗೇಟು ನೀಡಿದ್ದಾರೆ.
ಈಶ್ವರಪ್ಪನ ನೇಮಕ ಮಾಡಿರೋದು ಕಾಂಗ್ರೆಸ್ ಪಾರ್ಟಿಯವರಲ್ಲ, ಈಶ್ವರಪ್ಪನ ನೇಮಕ ಮಾಡಿರೋದು BJP party. ಬಿಜೆಪಿಗೆ ಅಡ್ವೈಸರ್ ಯಾವತ್ತು ಕಾಂಗ್ರೆಸ್ ಅವರಾದರು ಅಂತ ನನಗೂ ಗೊತ್ತಿಲ್ಲ. ಅದಕ್ಕೆ ನಾನು ಕಾಂಗ್ರೆಸ್ ಅವ್ರಿಗೆ ಹೇಳ್ತೀನಿ, ಬೇಗ ಆದಷ್ಟು ಬೇಗ ನೀವೆಲ್ಲ ಬಿಜೆಪಿಗೆ ಸೇರ್ಕೊಂಬಿಡಿ, ಆಮೇಲೆ ನೀವು ಅಡ್ವೈಸ್ ಮಾಡಿ ಈಶ್ವರಪ್ಪನ ತೆಗೀರಿ ಅಂತ, ಅವಾಗ ನಾವು ಮಾತಾಡೋಣ. ಫಸ್ಟು ಬಿಜೆಪಿಗೆ ಸೇರಿ ಆಮೇಲೆ ಅಡ್ವೈಸ್ ಕೊಡಿ. ಕಾಂಗ್ರೆಸ್ಸಲ್ಲಿ ಇದ್ದ ಅಡ್ವೈಸ್ ಕೊಟ್ಟರೆ ಯಾರು ಕೇಳಲ್ಲ ನಿಮ್ಮ ಮಾತು. ನೋಡಿ, ಕಾಂಗ್ರೆಸ್ ಅವರು ಒಂದು ರೀತಿ ಡೈಲಮಾದಲ್ಲಿದ್ದಾರೆ. ಅವರ ಒಡಕು, ಸಿದ್ದರಾಮಯ್ಯ ಮತ್ತು DK ಒಡಕು ದಿನನಿತ್ಯ ಬೀದಿಯಲ್ಲಿ ಬರ್ತಾ ಇದೆ. ನೆನ್ನೆನೂ ಒಂದು ಪೋಸ್ಟರ್ನ ನಾನು ನೋಡಿದೆ, ವಾಟ್ಸಪ್ಪಲ್ಲಿ ಬಂದಿತ್ತು. ಮೇಕೆದಾಟು ಪಾದಯಾತ್ರೆ ಇದೆಯಲ್ಲ, ಅದರಲ್ಲಿ ಅವ್ರದ್ದೊಂದೇ ಫೋಟೋ, DK Shivakumar photo ಮಾತ್ರ, ಉಳಿದ ಯಾರ ಫೋಟೋನೂ ಇಲ್ಲ. ಸೋನಿಯಾ ಗಾಂಧಿಯವರು ಇಲ್ಲ, ರಾಹುಲ್ ಗಾಂಧಿಯವರು ಇಲ್ಲ, ಸಿದ್ದರಾಮಯ್ಯನವರಂತೂ ಇಲ್ಲೇ ಇಲ್ಲ.
ಹಿಜಾಬ್ ಗಲಾಟೆ ಷಡ್ಯಂತ್ರದ ಹಿಂದೆ